ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, communication ಪೇಪರು ಸಂವಹನ ಪತ್ರಿಕೆ ಅಂತೇಳಿ ಕರಿತೀವಿ. ಕನ್ನಡ ರಿಲೇಟೆಡು ಯಾವ ಥರ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗುವಂಥ ಕ್ವಶನ್ಸ್ಗಳಿವೆಲ್ಲ ಹಿಂದೆ ನಡೆದಂಥ ಕ್ವಶನ್ಸ್ಗಳೇ. ಹಾಗಾದ್ರೆ ಕ್ವಶನ್ಸ್ ಯಾವ ಥರ ಇದಾವ ಅಂತ ವಿಡಿಯೋನ ಎಂಡ್ ತನಕ ಕೊಡ್ರಿ, ಎಲ್ಲ ಕ್ವಶನ್ಸ್ಗಳನ್ನಲ್ಲಿ ಹೇಳ್ಕೊತ ಬರ್ತಿರ್ತೀನಿ. ಶಬ್ದ ಎಂದರೇನು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಶಬ್ದ ಎಂದರೇನು ಅಂತ ನೋಡಿದಾಗ ನಿರ್ದಿಷ್ಟ ಧ್ವನಿಗಳ ಗುಂಪು, ಕನಿಷ್ಠ ಧ್ವನಿಗಳ ಗುಂಪು, ವಿಶಿಷ್ಟ ಅಕ್ಷರಗಳ ಗುಂಪು, ಜನಸಾಮಾನ್ಯರ ಪದ. ಶಬ್ದ ಅಂದ್ರೆ ಕನಿಷ್ಠ ಧ್ವನಿ ಆದರೂ ಇರಬೇಕು. ಶಬ್ದ ಆಗ್ಬೇಕಪ್ಪ ಅಂದ್ರೆ ಕನಿಷ್ಠ ಧ್ವನಿಗಳ ಗುಂಪು ಇರಬೇಕು. ಹೀಗಾಗಿ ಆಪ್ಷನ್ಸ್ ಎರಡು is the right answer ಆಗ್ತದೆ ಇದಕ್ಕೆ. ನೆಕ್ಸ್ಟ್ ಕ್ವಶನ್ಸ್, ನಿರಂತರ ಚಲನಶೀಲವುಳ್ಳ ಭಾಷೆಯನ್ನ ಏನೆಂದು ಕರೆಯುತ್ತೇವೆ ಅಂತ ಕ್ವಶನ್ಸ್ ಇದೆ. ಇದನ್ನ ಗ್ರಾಂಥಿಕ ಭಾಷೆ ಅಂತ ಕರೀತಾರೋ, ವ್ಯವಹಾರಿಕ ಭಾಷೆಯೋ, ಸಾಮಾಜಿಕ ಭಾಷೆಯೋ, ಜೀವಂತ ಭಾಷೆಯೋ? ನಿರಂತರ ಚಲನಶೀಲವುಳ್ಳ ಭಾಷೆಯನ್ನ ನಾವು ಜೀವಂತ ಭಾಷೆ ಅಂತೇಳಿ ಕರಿತೀವಿ. ಆಪ್ಷನ್ಸ್ ನಾಲ್ಕು is the right answer. ಅಳು, ನಗು, ಕೊಡು, ಮಲಗು ಇವುಗಳು ಯಾವ ಜಾತಿಯ ಕ್ರಿಯಾಪದಗಳು ಅಂತೇಳಿ ನಾವು ಇವನ್ನ ಕರಿತೀವಪ್ಪ ಅಂತ ಹೇಳಿದಾಗ ಇವು ನಿಷೇಧಾರ್ಥಕ ಕ್ರಿಯಾಪದ, ಅಕರ್ಮಕ ಕ್ರಿಯಾಪದ, ಸಕರ್ಮಕ ಕ್ರಿಯಾಪದ, ವಿದ್ಯಾರ್ಥಕ ಕ್ರಿಯಾಪದ. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಅಕರ್ಮಕ ಕ್ರಿಯಾಪದ ಅಂತೇಳಿ ಇವಕ್ಕೂರ್ನ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡ ಲಿಪಿಯ ಮೂಲ ಯಾವುದು ಅಂತ ಕ್ವಶನ್ಸ್ ಇದೆ. ಕನ್ನಡ ಲಿಪಿಯ ಮೂಲ ಯಾವುದು? ಖರೋಷ್ಠಿಯೋ, ನಾಗರಿಯೋ ಅಥವಾ ದೇವನಾಗರಿಯೋ ಅಥವಾ ಬ್ರಾಹ್ಮಿ ಲಿಪಿಯೋ? ಕನ್ನಡದ ಲಿಪಿಯ ಮೂಲಪ್ಪ ಅಂದ್ರೆ ನಾವು ಬ್ರಾಹ್ಮಿ ಲಿಪಿ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ನಾಲ್ಕು is the right answer. Next, ಕೆಳಕಂಡ ಪತ್ರಿಕೆಗಳು ಪ್ರಕಟಿಸುವ ವಿಷಯಗಳನ್ನು ಸರಿ ಹೊಂದಿಸಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ವಾಗ್ಭೂಷಣ, ಕನ್ನಡ ನುಡಿ, ನೆಕ್ಸ್ಟ್ ಕ್ವಶನ್ ಸಂಚಯ, ರುಜುವಾತು ಇವು ಪತ್ರಿಕೆಗಳು. ಈ ಕಡೆ ಆ ಯಾವ್ಯಾವ ವಿಷಯಗಳು ಏನೇನು ಹೊಂದಿಸ್ತಾವು ಅಂತೇಳಿ ನಾವಿಲ್ಲಿ ಮೊದಲ ಹೊಂದಿಸ್ಕೊಂಬರೋಣ. ಹಾಗಾದ್ರೆ ವಾಗ್ಭೂಷಣ ಇದು ರಾಷ್ಟ್ರ ಪ್ರೇಮದ ಬಗ್ಗೆ ತಿಳಿಸುವಂಥ ಒಂದು ಪತ್ರಿಕೆ. ಹಾಗಾಗಿ ಆಪ್ಷನ್ ಎ ಎರಡು ಇರಬೇಕು. ಕನ್ನಡ ನುಡಿ ಬಿ ಏನಪ್ಪಾ ಅಂತಂತಂದಾಗ ವಿದ್ವತ್ ಸಾಹಿತ್ಯ ಪ್ರಚಾರ, ಆಪ್ಷನ್ಸ್ ಮೂರು. ಸಂಚಯ, ಸಂಚಯ ಇದೊಂದು ವೈಚಾರಿಕ ಸಾಹಿತ್ಯ. ರುಜುವಾತು ಏನಪ್ಪ ಅಂದ್ರೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಶೋಧ ಅಂತೇಳಿ ಇದನ್ನ ಕರಿತೀವಿ. ಹಾಗಾದ್ರೆ two three four one, two three four one ಇರುವುದು ಎಲ್ಲಿದೆ ನೋಡ್ರಿ options. Two three four one, two three four one option ಸಿದಾಗಿದೆ ನೋಡ್ರಿ. C is the right answer ಆಗ್ತದೆ. ಗುಹೇಶ್ವರ ಅಂಕಿತ ನಾಮದ ವಚನಕಾರ ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಗುಹೇಶ್ವರ ಇದು ಯಾರ ಅಂಕಿತ ವಚನ, ಅಂಕಿತ ನಾಮದ ವಚನಕಾರ ಯಾವ ಯಾರ ಅಂಕಿತ ನಾಮ ಅಂತ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ಅಲ್ಲಮ ಪ್ರಭು. ಅಲ್ಲಮ ಪ್ರಭುಗಳದು ಗುಹೇಶ್ವರ. ಅಂಬಿಗರ ಚೌಡಯ್ಯರದು ಅಂಬಿಗರ ಚೌಡಯ್ಯರ. ದೇಸ್ ದೇ ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ರಾಮನಾಥ, ಬಸವಣ್ಣವರು ಕೂಡಲ ಸಂಗಮ ದೇವ. ನೆಕ್ಸ್ಟ್ ಕ್ವಶನ್ಸ್, ಪಂಪ ಪ್ರಶಸ್ತಿಗೆ ಮೊದಲು ಭಾಜನರ ಆದ ಕವಿ ಯಾರು ಅಂತ ಕ್ವಶನ್ಸ್ ಇದೆ. ಪಂಪ ಪ್ರಶಸ್ತಿಗೆ ಅಂದ್ರು ಮೊದಲೇ ಅಂದ್ರು ಇವರೇ, ಜ್ಞಾನಪೀಠ ಪ್ರಶಸ್ತಿ ಅಂದರು ಮೊದಲಂದ್ರು ಇವರೇ, ಕರ್ನಾಟಕ ರತ್ನ ಅಂದ್ರು ಕೂಡ ಇವರೇ. ಹೀಗಾಗಿ ಅವ್ರನ್ನ ಕುವೆಂಪು ಅಂತೇಳಿ ಕರಿತೀವಿ. ಆಪ್ಷನ್ಸ್ ಮೂರು is the right answer ಆಗ್ತದೆ. ಕನ್ನಡದಲ್ಲಿ ಎಷ್ಟು ಜನರನ್ನು ರಾಷ್ಟ್ರಕವಿಗಳೆಂದು ಹೆಸರಿಸಿದ್ದಾರೆ? ಒಟ್ಟು ಕನ್ನಡದಲ್ಲಿ ಮೂರು ಜನರನ್ನ ರಾಷ್ಟ್ರಕವಿಗಳು ಅಂತೇಳಿ. ಒಟ್ಟು ಮೂರು ಜನರನ್ನ ಗೋವಿಂದ ಪೈ, ಕುವೆಂಪು, ಜೀವ ಜಿ ಎಸ್ ಶಿವರುದ್ರಪ್ಪ. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಒಂದನೇದೇ ಕರೆಕ್ಟ್ ಇದೆ ನೋಡ್ರಿ. ಒಟ್ಟು ಮೂರು ಜನರು ಹೌದಾ? ಮೊದಲ ಕವಿ, ಮೊದಲ ರಾಷ್ಟ್ರಕವಿ ಅಂದ್ರೆ ಗೋವಿಂದ ಪೈ, ಎರಡನೇದವರು ಕುವೆಂಪು, ಮೂರನೇದವರು ಜಿ ಎಸ್ ಶಿವರುದ್ರಪ್ಪ. ಇಲ್ಲಿ ಎರಡನೇ ಆಪ್ಷನ್ಸ್ ಒಟ್ಟು ಇಬ್ಬರು ಅಂತ ಹೇಳ್ಯಾರ, ಇಲ್ಲ ಮೂರು ಜನ. ಮೂರನೇ ಆಪ್ಷನ್ಸ್ ಒಟ್ಟು ನಾಲ್ಕರು ಅಂತ ಹೇಳ್ಯಾರ, ನಾಲ್ಕು ತಪ್ಪಿದೆ. ಇಲ್ಲಿ ಒಟ್ಟು ಐದು ಜನ ಅಂತ ಹೇಳಿದ್ರೆ ಐದು ಜನ ಇಲ್ಲ, ಮೂರು ಜನ ರಾಷ್ಟ್ರಕವಿಗಳು. ನೆಕ್ಸ್ಟ್, ಎಪಿಗ್ರಾಫಿಕಾ ಕರ್ನಾಟಕ ಸಂಪುಟಗಳ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ರೆಪ್ ಆರ್ ಎಫ್ ಕಿಟಲ್ ಅದು, B L Rice, K T Phatak, R Narasimhachar. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ ಯಾವತ್ತಪ್ಪ ಅಂದ್ರೆ ಬಿ ಎಲ್ ರೈಸ್. ಕನ್ನಡ ಶಾಸನಗಳ ಪಿತಾಮಹ ಅಂತ ಕೂಡ ಇವ್ರನ್ನ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕ ಏಕೀಕರಣ ಕುರಿತಂತೆ ಮೊದಲ ಅಧಿವೇಶನ ಎಲ್ಲಿ ಮತ್ತು ಯಾವ ವರ್ಷ ಜರುಗಿತು ಅಂತ ಕ್ವಶನ್ಸ್ ಇದೆ. ಕರ್ನಾಟಕದ ಏಕೀಕರಣ ಕುರಿತಂತೆ ಮೊದಲ ಅಧಿವೇಶನ ನಡೆದಿದ್ದು ಬೆಳಗಾವಿಯಲ್ಲಿ, ಕ್ರಿಸ್ತ ಶಕ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು. ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಕೂಡ ಈ ಟೈಮ್ದಲ್ಲೇ ನಡೆದಿರ್ತದೆ. ಎನಿತು ಇನಿದು ಈ ಕನ್ನಡ ನುಡಿಯ ಮನವನ್ನು ತಣಿಸುವ ಮೋಹನ ಸುದೆಯು ಯಾವ ಕವಿಯ ಸಾಲುಗಳು? ಇದು ಆನಂದ ಕವಿ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಎರಡು ಆನಂದ ಕವಿ. ಅರಬ್ ಇತಿಹಾಸಕಾರನಾದ ಪ್ರವಾಸಿ ಸುಲೇಮಾನ್ ಈ ಕಾಲದ ವಿಶ್ವದ ನಾಲ್ಕು ಬೃಹತ್ ರಾಷ್ಟ್ರಗಳಲ್ಲಿ ಇದು ಒಂದಾಗಿದೆ ಎಂದು ಯಾವ ರಾಜರ ಆಳ್ವಿಕೆಯ ಸಾಮ್ರಾಜ್ಯದ ಬಗ್ಗೆ ಹೀಗೆ ಹೇಳಿದ್ದಾನೆ? ಸರ್, ಇವೆಲ್ಲ ಹಿಸ್ಟ್ರಿ ರಿಲೇಟೆಡ್ ಕ್ವಶನ್ಸ್ ಇಲ್ಲಿ ಯಾಕೆ ಬಂದಿರ್ತವೆ? ಇವು ನಮ್ಮ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದ ಕ್ವಶನ್ಸ್ಗಳನ್ನು ಇವು ಇಲ್ಲಿ ಬಂದೇ ಬರ್ತವೆ. ಹಾಗಾದ್ರೆ ನಾಲ್ಕು ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಒಂದಿತ್ತು ಅಥವಾ ಸುಲೇಮಾನ್ ಹೇಳಿದ್ದು. ಅದೇ ಅಬ್ದುಲ್ ರಜಾಕ್ ಬತ್ತಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಹಾಕ್ಬೇಕು ನಾವು. ಇಲ್ಲಿ ಸುಲೇಮಾನ್ ಕೇಳಿದ್ದಾರೆ, ಹೀಗಾಗಿ ರಾಷ್ಟ್ರಕೂಟ ಮನೆತನ ಕೂಡ ಒಂದು ಅಂತ ಹೇಳಿದ್ದು. ಹೀಗಾಗಿ ಆಪ್ಷನ್ಸ್ ಎರಡು is the right answer. Next question, Karnataka ಹೆಸರು ಪ್ರಥಮ ಬಾರಿಗೆ ದೊರೆಯುವುದು ಎಲ್ಲಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದು ಮಹಾಭಾರತದ ಪರ್ವಗಳು ಅಂತ ಸ್ಟಾರ್ಟ್ ಆಗ್ತವೆ, ಅಲ್ಲಿ ಕಂಡು ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಒಂದು, ಮಹಾಭಾರತದಲ್ಲಿ ಕರ್ನಾಟಕ ಹೆಸರು ಪ್ರಥಮ ಬಾರಿಗೆ ದೊರೆಯುತ್ತದೆ. ಸಂಗೀತ ನೃತ್ಯ ಸರಸ್ವತಿ ಬಿರುದು ಯಾರದು ಅಂತ ಕ್ವಶನ್ಸ್ ಇದೆ. ಸಂಗೀತ ನೃತ್ಯ ಸರಸ್ವತಿ ಅಂತೇಳಿ ಯಾರನ್ನ ಕರೀತಾರಪ್ಪ ಅಂದ್ರೆ ಶಾಂತಲಾದೇವಿ. ಆಪ್ಷನ್ಸ್ ನಾಲ್ಕು is the right answer ಆಗ್ತದೆ.
ಪ್ರಪ್ರಥಮವಾಗಿ ಪ್ರಕಟವಾದ ಜನಪದ ಸಾಹಿತ್ಯದ ಕೃತಿ ಯಾವುದು ಅಂತ ಕ್ವಶನ್ಸ್ ಇದೆ. ಜನಪದ ಸಾಹಿತ್ಯದ ಪ್ರಪ್ರಥಮ ಕೃತಿ ಯಾವುದಪ್ಪ ಅಂದ್ರೆ ಗರತಿಯ ಹಾಡು ಅಂತೇಳಿ ಕರಿತೀವಿ. ಆಪ್ಷನ್ಸ್ ಒಂದು is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹಿಮಾಲಯ ಯಾವ ನಾಮ? ಹಿಮಾಲಯ ಅನ್ನೋದು ಇದು ಯಾವ ನಾಮಕ್ಕೆ ಉದಾಹರಣೆ ಅಂತ ನೋಡಿದಾಗ ಇದು ಅಂಕಿತ ನಾಮ. ಯಾಕಪ್ಪ ಅಂದ್ರೆ ಇದಕ್ಕೊಂದು ಹೆಸರಿದೆ ಹಿಮಾಲಯ ಅಂತೇಳಿ, ಹೀಗಾಗಿ ಅಂಕಿತ ನಾಮ. ನೆಕ್ಸ್ಟ್ ಕ್ವಶನ್ಸ್, ಮನೋಜ್ಞ ಮಾಗೆ ಇದು ಯಾವ ವಿಭಕ್ತಿ ಪ್ರತ್ಯಯ? ಮನೋಜ್ಞ ಮಾಗೆ, ಮಾಗೆ ಚತುರ್ಥಿ ಗೆ, ಹಾಗಾಗಿ option C is the right answer, Chaturthi ಗೆ. ಕನ್ನಡದ ದಿಗ್ವಾಚಿ ಯಾವುದು ಅಂತ ಕ್ವಶನ್ಸ್ ಇದೆ. ಕನ್ನಡದ ಮೂಡಣ ಪಡುವಣ ಬಡಗಣ ತೆಂಕಣ ಅಂತ ಕರಿತೀವಿ ಕನ್ನಡದ ದಿಕ್ಕುಗಳು. ಹಾಗಾದ್ರೆ ಕನ್ನಡದ ದಿಗ್ವಾಸಿ ಯಾವುದಪ್ಪ ಅಂದ್ರೆ ಮೂಡಣ. ನೆಕ್ಸ್ಟ್ ಕ್ವಶನ್ಸ್, ಜನ್ಮ ಗ್ರಾಮ್ಯ ಭಾಷೆಯ ಗ್ರಾಂಥಿಕ ರೂಪ ಯಾವುದು ಅಂತ ಕ್ವಶನ್ಸ್ ಇದೆ. ಜಿಜ್ಞಾಸೆ, ಜನ್ಮ, ಜಿಗುಪ್ಸೆ, ಜುಲ್ಮಾನೆ. ಹಾಗಾದ್ರೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಎರಡು ಜನ್ಮ. ನಳಿ ನಳಿನ ಜಳ ನೀಳ ನೀಳಯ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ನಳಿ ನಜ ನೀಳಯ ಎಂದರೆ ಯಾವುದಪ್ಪ ಅಂದ್ರೆ ಬ್ರಹ್ಮನ ನಿಲಯ ಅಂತೇಳಿ ಕರಿತಾರೆ ನೋಡ್ರಿ. ನೋಡ್ರಿ ಹೆಸರು ಹೆಂಗದವೆಲ್ಲ. ನೆಕ್ಸ್ಟ್ ಕ್ವಶನ್ಸ್, ಸುಸಂಗ ಇದರ ವಿರುದ್ಧ ಪದ ಯಾವುದು ಅಂತ ಕ್ವಶನ್ಸ್ ಇದೆ. ಸುಸಂಗ ಇದರ ವಿರುದ್ಧ ಪದ ಯಾವುದಪ್ಪ ಅಂದ್ರೆ ದುಸ್ಸಂಗ, ಆಪ್ಷನ್ಸ್ ಮೂರು. ನೆಕ್ಸ್ಟ್ ಕ್ವಶನ್ಸ್, ಓನಾಮ ಎಂಬುದರ ಅರ್ಥ ಏನು ಅಂತ ಕ್ವಶನ್ಸ್ ಇದೆ. ಓನಾಮ ಎಂಬುದರ ಅರ್ಥ ಪ್ರಾರಂಭದ ಪಾಠ, ಪ್ರಾರಂಭದ ಪಾಠ ಅಂತೇಳಿ ನಾವು ಇದನ್ನ ಕರೀತಾರ. ನೆಕ್ಸ್ಟ್ ಕ್ವಶನ್ಸ್, ದುರ್ಯೋಧನ ಇದರ ಸರಿಯಾದ ರೂಪವನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ದುರ್ಯೋಧನ ಇದನ್ನು ಸರಿಯಾಗಿ ನಾವು ಬರೆದೇವಪ್ಪ ಅಂದ್ರೆ ಇಲ್ಲಿ ದುರ್ಯೋಧನ ಇಲ್ಲಿ ಕೆಳಗಡೆ ಏನು ಮಾಡಿದಾರಪ್ಪ ಅಂದ್ರೆ ಈ ಥರ ಒತ್ತಕ್ಷರ ಇದೆ ಅಲ್ಲಿ, ಹಾಗಾಗಿ ಅದು ಬರಬಾರ್ದು ಕೆಳಗಡೆ. ಹಾಗಾದರೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಒಂದು ನೋಡ್ರಿ, ದುರ್ಯೋಧನ, ಇದು ಕರೆಕ್ಟ್ ಇದೆ. ನೆಕ್ಸ್ಟ್ ಕ್ವಶನ್ಸ್, ಎಚ್ ಎಲ್ ನಾಗೇಗೌಡರು ಸ್ಥಾಪಿಸಿದ ಜಾನಪದ ಸಂಗ್ರಹಾಲಯದ ಹೆಸರೇನು ಅಂತ ಕ್ವಶನ್ಸ್ ಇದೆ. ಎಚ್ ಎಲ್ ನಾಗೇಗೌಡರು ಜಾನಪದ ಲೋಕವನ್ನು ಸೃಷ್ಟಿ ಮಾಡಿದವರು ಯಾರು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇಲ್ಲಿ ಅದ್ರ ಉಲ್ಟಾ ಕೇಳಿದ್ದಾರೆ ನೋಡ್ರಿ, ಎಚ್ ಎಲ್ ನಾಗೇಗೌಡರು ಸ್ಥಾಪಿಸಿದ ಜಾನಪದ ಸಂಗ್ರಹಾಲಯದ ಹೆಸರೇನು ಅಂತ, ಜಾನಪದ ಲೋಕ. ಹೀಗಾಗಿ ಆಪ್ಷನ್ಸ್ ಏನಪ್ಪ ಅಂದ್ರೆ ಎರಡು. ಕರ್ನಾಟಕದ ಅಂಕೋಲೆಯಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹದ ಮುಂದಾಳತ್ವವನ್ನು ವಹಿಸಿದವರು ಯಾರು? ಕರ್ನಾಟಕದ ದಂಡಿ ಅಂತ ಕರಿತೀವಿ ಅಂಕೋಲವನ್ನು. ಇದನ್ನ ಮುಂದಾಳತ್ವವನ್ನು ವಹಿಸಿದವರು ಯಾರಪ್ಪ ಅಂದ್ರೆ M P Nadkarni, options B.
ಇಲ್ಲಿ ಈ ಕೆಳಗೆ ಕೊಟ್ಟಿರುವ ಹೇಳಿಕೆ ಹೇಳಿಕೆ ಮತ್ತು ಕಾರಣಗಳಲ್ಲಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ. ಹೇಳಿಕೆ ಒಂದು, ವಾಸ್ತುಶಿಲ್ಪಗಳನ್ನು ರಾಜರು ನಿರ್ಮಾಣ ಮಾಡುತ್ತಿದ್ದುದು. ಮೇಲಿನ ಹೇಳಿಕೆಗೆ ಸರಿ ಕಾರಣವನ್ನು ಆಯ್ಕೆ ಮಾಡಿ ಅಂತ ಕ್ವಶನ್ಸ್ ಇದೆ. ಶಿಲೆಗಳಲ್ಲಿ ಕಲೆಯನ್ನು ಅರಳಿಸ್ ಅರಳಿಸಲು, ತಮ್ಮ ಕೀರ್ತಿಯನ್ನು ಬೆಳಗಿಸಿಕೊಳ್ಳಲು, ಐತಿಹಾಸಿಕ ಪರಂಪರೆಯನ್ನು ಉಳಿಸಲು, ನೆಕ್ಸ್ಟ್ ಶಿಲ್ಪಗಳಲ್ಲಿರುವ ಕಲೆಗಳನ್ನು ಗುರುತಿಸಲು. ಯಾಕೆ ರಾಜರು ಅವನ್ನ ನಿರ್ಮಾಣಗಳನ್ನು ಮಾಡ್ತಿದ್ರಪ್ಪ ಅಂದ್ರೆ ವಾಸ್ತುಶಿಲ್ಪಗಳನ್ನು ಐತಿಹಾಸಿಕ ಪರಂಪರೆಯನ್ನು ಉಳಿಸಲು. ಆಪ್ಷನ್ಸ್ ಮೂರು is the right answer. Gokak ಚಳುವಳಿಯ ಉದ್ದೇಶ ಏನಾಗಿತ್ತು? ಇದು ಸಾಹಿತಿ ಕಲಾವಿದರ ಹೋರಾಟ, ಸಿನಿಮಾ ಕಲಾವಿದರ ಹೋರಾಟ, ನದಿ ನೀರಿನ ಹೋರಾಟ, ನಾಡು ನುಡಿಯ ಹೋರಾಟ. ಗೋಕಾಕ್ ಚಳುವಳಿಯ ಉದ್ದೇಶನೇ ನಾಡು ನುಡಿಯ ಹೋರಾಟ. ಆಪ್ಷನ್ಸ್ ನಾಲ್ಕು. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು ಎಂಬ ವಾಕ್ಯದಲ್ಲಿ ಕಟ್ಟು ಎಂಬುದು ಏನು? ಕಟ್ಟು ಎಂಬುದು ಇದು ಏನಪ್ಪಾ ಅಂತಂತಂದಾಗ ಇದು ಧಾತು ಪದ. ಆಪ್ಷನ್ಸ್ ಮೂರು is the right answer. Next questions, ದೊಡ್ಡ ದೊಡ್ಡ ಮಕ್ಕಳು ತಂದೆ ತಾಯಿಗಳ ಕಾರ್ಯದಲ್ಲಿ ತಮ್ಮ ಕೈಲಾದ ಸಹಾಯವನ್ನು ಅವಶ್ಯಕವಾಗಿ ಮಾಡಲೇಬೇಕು. ಈ ವಾಕ್ಯದಲ್ಲಿ ಮಾಡಲೇಬೇಕು ಎಂಬುದು ಏನು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ರೈಟ್ ಆನ್ಸರ್ ಆಪ್ಷನ್ಸ್ ಮೂರು ಕ್ರಿಯಾಪದ. ಸಿಬ್ಬಂದಿ ಯಾವ ಭಾಷೆಯಿಂದ ಬಂದಿದೆ? ಸಿಬ್ಬಂದಿ ಇದು ಯಾವ ಭಾಷೆಯಿಂದ ಬಂದಿದೆ? ಪಾರಸಿ ಭಾಷೆಯಿಂದ ಬಂದಿದೆ. ಜನಪದ ಪ್ರದರ್ಶಕ ಕಲೆಗಳಿಗೆ ಸೇರದ ಪ್ರಕಾರ ಯಾವುದು ಅಂತ ಕ್ವಶನ್ಸ್. ಜನಪದ ಪ್ರದರ್ಶಕ ಕಲೆಗಳಿಗೆ ಸೇರದ ಪ್ರಕಾರ ಯಾವುದಪ್ಪ ಅಂದ್ರೆ ಪುರಾಣ. ಮಾರ್ಗದೇಶಿಗಳ ಸಮನ್ವಯ ಪ್ರಯೋಗ ಸಾಮಾನ್ಯರ ಭಾವಗೀತೆಯಾಗಿದ್ದು ಯಾದದ್ದು ಯಾವ ಸಮಯದಲ್ಲಿಯಪ್ಪ ಅಂದ್ರೆ ಇದು ವಚನ ಸಾಹಿತ್ಯ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಯಾವುದಪ್ಪ ಅಂದ್ರೆ ನಾಲ್ಕು is the right answer ಆಗ್ತದೆ. ಶಾಂತರಸವನ್ನು ನವರಸಗಳ ಪೈಕಿ ಒಂದೆಂದು ಪ್ರತಿಪಾದಿಸಿದ ಅಲಂಕಾರಿಕ ಯಾವುದು ಅಂತ ಕ್ವಶನ್ಸ್ ಇದೆ. ಇದನ್ನ ಉದ್ದ ಉದ್ಭಟ ಅಂತೇಳಿ ಕರೀತಾರೆ. ಆಪ್ಷನ್ಸ್ ಒಂದು is the right answer ಆಗ್ತದೆ. ಇಷ್ಟು ಕ್ವಶನ್ಸ್ಗಳನ್ನು ನಿಮ್ಗೆ ಪ್ರಮುಖವಾಗಿ ಮೂವತ್ತ ಐದು ಕ್ವಶನ್ಸ್ಗಳನ್ನ ಏನಾಗ್ತಾವಪ್ಪ ಅಂದ್ರೆ ಈ ಕಮ್ಯುನಿಕೇಷನ್ ಪೇಪರಲ್ಲಿ ಕೇಳ್ತಿರ್ತಾನೆ. ಇವು ಕನ್ನಡ ಕ್ವಶನ್ಸ್ಗಳನ್ನು ನೀವು ಎಷ್ಟು ಸಲ ಬಿಡಿಸಿದ್ರು ಇವು ಒಳ್ಳೆ ರಿಪೀಟ ಕೆಲವೊಂದು ಆಗ್ತಿರ್ತವೆ. ಅದರ ಆಪ್ಷನ್ಸ್ಗಳನ್ನು ಕನ್ನ ಇವು ಕೂಡ ನಾವು ನೋಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಈ ಥರ ಕ್ವಶನ್ಸ್ಗಳು ಬರ್ತಾವ ಅಂತೇಳಿ ಒಂದು ಐಡಿಯಾ ಇರಲಿ ಅಂತೇಳಿ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.